ರಮೇಶ್ ಗಾಡಿವಡ್ಡವರವರು ಇನ್ನೂ ಮುಖಂಡರು ಆಗಮಿಸಿದ್ದಾರೆ. ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನ ಕರೆಯುವ ಉದ್ದೇಶ ಅಂತಂದ್ರೆ, ಈಗಾಗಲೇ ಮೊನ್ನಿನ ದಿನ ಚಿಕ್ಕೋಡಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮದ ಕುರಿತು ನಮ್ಮ ಮೂಡಾ ಅಧ್ಯಕ್ಷರು, ನಮ್ಮ ಹಿರಿಯರಾಗಿರ್ತಕ್ಕಂಥ ಲಕ್ಷ್ಮಣರಾಜ್ ಚಿಂಗಳೆ ಅವರು ಇದರ ಕುರಿತು ಈಗಾಗಲೇ ಹೇಳಿದ್ದಾರೆ. ಮುಖ್ಯವಾಗಿ ನಮ್ಮ ನೆಚ್ಚಿನ ನಾಯಕರು, ಲೋಕೋಪಯೋಗಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಹಾಗೂ ಚಿಕ್ಕೋಡಿ ಸಂಸದರಾದ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಹಾಗೂ ನಮ್ಮ ಕರ್ನಾಟಕ ಪ್ರದೇಶ್ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಹುಲ್ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ಎರಡನೇ ಸತೀಶ್ ಶುಗರ್ ಅವಾರ್ಡ್ ಇದೇ ತಿಂಗಳು 27 ಮತ್ತು 28ರಂದು ಚಿಕ್ಕೋಡಿಯಲ್ಲಿ ಕಿವಡ್ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಕುರಿತು ಹೇಳೋದಂತಂದ್ರೆ, ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಅವರ ಒಂದು ಪ್ರಾಯೋಜಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರಲ್ಲಿ ಒಂದು ಕಲೆ ಇರ್ತಾ ಇದೆ. ಆ ಒಂದು ಕಲೆ ಹೊರಗೆ ಬರ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕು. ಆ ಒಂದು ರೀತಿಯಲ್ಲಿ ನಮ್ಮ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ವಿವಿಧ ಒಂದು ಇವತ್ತು ಭಾಷಣ ಸ್ಪರ್ಧೆ ಇರ್ಬೋದು, ಗಾಯನ ಇರ್ಬೋದು, ಜಾನಪದ ಗಾಯನ ಇರ್ಬೋದು, ವಿವಿಧ ಕಲೆಗಳನ್ನ ಪ್ರದರ್ಶನ ಮಾಡ್ತಕ್ಕಂಥ ಪ್ರತಿಭಾವಂತರಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನ ಈ ಒಂದು ಸತೀಶ್ ಶುಗರ್ ಅವಾರ್ಡ್ಸ್ ಕಾರ್ಯಕ್ರಮ ನೀಡ್ತಾ ಇದೆ. ಈಗಾಗಲೇ ಕಾಗವಾಡದಲ್ಲಿ 12ನೇ ನವೆಂಬರ್ದಂದು, ನಿಪ್ಪಾಣಿಯಲ್ಲಿ 13ನೇ ನವೆಂಬರ್ ನಿಪ್ಪಾಣಿಯಲ್ಲಿ, 14ನೇ ನವೆಂಬರ್ ಚಿಕ್ಕೋಡಿಯಲ್ಲಿ, 15ನೇ ನವೆಂಬರ್ ರಾಯಬಾಗದಲ್ಲಿ, 16ನೇ ನವೆಂಬರ್ ಅಥಣಿಯಲ್ಲಿ ಪ್ರಾಥಮಿಕ ಹಂತದ ಸ್ಪರ್ಧೆಗಳು ಈಗಾಗಲೇ ಏರ್ಪಾಡಾಗಿ, ಅವರ ಆ ಒಂದು ಸ್ಪರ್ಧೆಗಳಲ್ಲಿ ಏನು ಒಂದು ಪ್ರಥಮ ಸ್ಥಾನವನ್ನ ಪಡೆದುಕೊಂಡಿರ್ತಾರೋ ಆ ಒಂದು ಸ್ಪರ್ಧಾಳುಗಳನ್ನ ಹಾರುಗೇರಿಯಲ್ಲಿ 23ನೇ ತಾರೀಕು ಸೆಮಿಫೈನಲ್ ಒಂದು ಸ್ಪರ್ಧೆಗಳು ಸಹಿತ ಈಗಾಗಲೇ ಆಗಿವೆ. ಈಗ ಫೈನಲ್ ಹಂತದ ಸ್ಪರ್ಧೆಗಳು ಡಿಸೆಂಬರ್ 27 ಮತ್ತು 28ರಂದು ನಡೀತಾ ಇವೆ. ಇದರಲ್ಲಿ ಗಾಯನ, ಜಾನಪದ ಗಾಯನ, ಸಮೂಹ ನೃತ್ಯ, ಜಾನಪದ ನೃತ್ಯ, ಭಾಷಣ ಈ ರೀತಿ ಸ್ಪರ್ಧೆಗಳು ಏರ್ಪಾಡಾಗಿದ್ದು, ಮೂರು ಹಂತಗಳಲ್ಲಿ ಈ ಸ್ಪರ್ಧೆಗಳನ್ನ ಆಯೋಜಿಸಲಾಗ್ತಾ ಇದೆ. ಪ್ರಾಥಮಿಕ ಹಂತ, ಪ್ರೌಢಶಾಲೆಯ ಒಂದು ಹಂತ ಹಾಗೂ ಕಾಲೇಜ್, ಈ ಮೂರು ವಿಭಾಗಗಳಲ್ಲಿ ವಿಜೇತರಾದವರಿಗೆ ಪ್ರಾಥಮಿಕ ಹಂತದಲ್ಲಿ ವಿಜೇತರಾದವ್ರಿಗೆ ಮೊದಲನೇ ಸ್ಥಾನ 10,000 ರೂಪಾಯಿ, ಎರಡನೇ ಸ್ಥಾನ ಪಡೆದವ್ರಿಗೆ 7,000 ರೂಪಾಯಿ, ಮೂರನೇ ಸ್ಥಾನ ಪಡೆದವ್ರಿಗೆ 5,000 ರೂಪಾಯಿಯನ್ನ ಪ್ರಾಥಮಿಕ ಹಂತದ ಸ್ಪರ್ಧೆಗಳಲ್ಲಿ ಭಾಗವಹಿಸಿದವ್ರಿಗೆ, ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಿದವ್ರಿಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಪ್ರೌಢಶಾಲೆಯ ಗಾಯನ ಸ್ಪರ್ಧೆಯಲ್ಲಿ ವಿಜೇತರಾದವ್ರಿಗೆ ಪ್ರಥಮವಾಗಿ 15,000, ದ್ವಿತೀಯವಾಗಿ 10,000, ತೃತೀಯ ಬಹುಮಾನ 7,000 ರೂಪಾಯಿಗಳನ್ನ ವಿಜೇತರಿಗೆ ಕೊಡಲಾಗ್ತದೆ. ಅದೇ ರೀತಿ ಗಾಯನ ಸ್ಪರ್ಧೆಯಲ್ಲಿ ಕಾಲೇಜ್ ವಿಭಾಗದಲ್ಲಿ ವಿಜೇತರಾದವ್ರಿಗೆ ಪ್ರಥಮ ಸ್ಥಾನ ಪಡೆದವ್ರಿಗೆ 15,000 ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವ್ರಿಗೆ 10,000 ರೂಪಾಯಿ, ತೃತೀಯ ಸ್ಥಾನ ಪಡೆದವ್ರಿಗೆ 7,000 ರೂಪಾಯಿಗಳನ್ನ ಕೊಡಲಾಗ್ತದೆ. ಅದೇ ರೀತಿ ಸಮೂಹ ನೃತ್ಯ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ 50,000 ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ 40,000 ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ 30,000 ರೂಪಾಯಿಗಳನ್ನ, ಅದೇ ರೀತಿ ಪ್ರೌಢಶಾಲೆ ಮತ್ತು ಕಾಲೇಜು ವಿಭಾಗದಲ್ಲಿಯೂ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರಿಗೆ 50, 40, 30,000 ರೂಪಾಯಿಗಳನ್ನ ಕೊಡಲಾಗ್ತದೆ. ಅದೇ ರೀತಿ ಜಾನಪದ ನೃತ್ಯದಲ್ಲಿಯೂ ಸಹಿತ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರಿಗೆ ಮೂರು ಎಲ್ಲಾ ವಿಭಾಗಗಳಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ 50,000 ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ 40,000 ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ 30,000 ರೂಪಾಯಿಗಳನ್ನ ಕೊಡಲಾಗ್ತದೆ. ಅದೇ ರೀತಿ ಭಾಷಣ ಸ್ಪರ್ಧೆಯಲ್ಲಿ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ವಿಜೇತರಾದವರಿಗೆ ಪ್ರಥಮ ಸ್ಥಾನ 10,000 ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ 7,000 ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ 5,000 ರೂಪಾಯಿಗಳನ್ನ ಕೊಡಲಾಗ್ತದೆ. ಪ್ರೌಢಶಾಲಾ ವಿಭಾಗ ಭಾಷಣ ಸ್ಪರ್ಧೆ ವಿಜೇತರಿಗೆ ಪ್ರಥಮ ಸ್ಥಾನ ಪಡೆದವರಿಗೆ 15,000 ರೂಪಾಯಿ, ದ್ವಿತೀಯ ಸ್ಥಾನ ಪಡೆದವರಿಗೆ 10,000 ರೂಪಾಯಿ, ತೃತೀಯ ಸ್ಥಾನ ಪಡೆದವರಿಗೆ 7,000 ರೂಪಾಯಿ ಅನ್ನ ಕೊಡಲಾಗ್ತದೆ. ಕಾಲೇಜ್ ವಿಭಾಗದ ವಿಜೇತರಿಗೆ ಪ್ರಥಮ ಸ್ಥಾನ ಪಡೆದವರಿಗೆ 15,000, ದ್ವಿತೀಯ ಸ್ಥಾನ ಪಡೆದವರಿಗೆ 10,000, ತೃತೀಯ ಸ್ಥಾನ ಪಡೆದವರಿಗೆ 7,000. ಹೀಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ವಿವಿಧ ಪ್ರತಿಭಾವಂತರಿಗೆ ಒಂದು ಪ್ರೋತ್ಸಾಹ ಕೊಡುವ ಕಾರ್ಯವನ್ನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇದು ಸತೀಶ್ ಶುಗರ್ ಅವಾರ್ಡ್ ಹೆಸರಿನಿಂದ ಈಗಾಗಲೇ ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಈಗಾಗಲೇ ಇದ್ರ ಬಗ್ಗೆ ಸ್ಪರ್ಧೆಗಳು ನಡೆದು, ಇನ್ನು ಫೈನಲ್ ಹಂತದ ಸ್ಪರ್ಧೆಗಳು 27 ಮತ್ತು 28ನೇ ತಾರೀಕು ನಡೀತಾ ಇದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಥಣಿ ಮತಕ್ಷೇತ್ರದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಾ ಜನ ಭಾಗವಹಿಸಿ ಈ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹ ನೀಡಲು ಕೋರ್ಲಿಕ್ಕೆ ನಾವೆಲ್ಲಾ ಮುಖಂಡರು ಸೇರ್ಕೊಂಡು ಇವತ್ತಿನ ಒಂದು ಪತ್ರಿಕಾಗೋಷ್ಠಿಯನ್ನ ಕರೀತಾ ಇದ್ದೇವೆ.
ಮಾತು ಸಾಧನೆ ಆಗ್ಬಾರ್ದು, ಸಾಧನೆ ಮಾತಾಗ್ಬೇಕು ಅನ್ನುವಂತ ಒಂದು ಗಾದೆ ಮಾತಿದೆ. ಆ ಗಾದೆ ಮಾತಿಗೆ ತಕ್ಕಂತೆ ಮಾತನಾಡದೆ ಈ ಒಂದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನ ಮಾಡ್ತಕ್ಕಂತ ಕೆಲಸವನ್ನ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ. ಬರೀ ರಾಜಕೀಯ ಅಷ್ಟೇ ಅಲ್ಲ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸುವುದರ ಮೂಲಕ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆದು ಇವತ್ತು ನಮ್ಮ ಕರ್ನಾಟಕ ನಾಡಿನಾದ್ಯಂತ ತಮ್ಮ ಸೇವೆಯಿಂದ ಚಿರಪರಿಚಿತರಾಗಿದ್ದಾರೆ. ಅವರ ಸೇವೆಯನ್ನ ನಾವೆಲ್ಲ ಸ್ಮರಿಸಿಕೊಂಡು ಈ 27 ಮತ್ತು 28ನೇ ತಾರೀಕು ನಡೀತಾ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ನಮ್ಮೆಲ್ಲ ಅಥಣಿ ಮತಕ್ಷೇತ್ರದ ಸಮಸ್ತ ಎಲ್ಲ ಕಾಂಗ್ರೆಸ್ ಪದಾಧಿಕಾರಿಗಳು, ಮುಖಂಡರ ಪರವಾಗಿ ನಾನು ಎಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.